Hi guys, very good afternoon. ಹೇಗಿದ್ರೆ ಎಲ್ರಿಗೂ? After long time I'm back with food vlog. ಬನ್ನಿ ನೋಡುವ Paneer gravy ಹೇಗೆ ಮಾಡೋದು ಅಂತ. ಸೊ ಮೊದಲಿಗೆ ಪನ್ನೀರ್ ಗ್ರೇವಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕೊರಿಯಾಂಡರ್ ಲೀವ್ಸ್ ಇಷ್ಟನ್ನು ಸಪ್ರೇಟ್ ರುಬ್ಕೋಬೇಕು. ಅದ ನಂತರ ಟೊಮ್ಯಾಟೊ ಸಪ್ರೇಟ್ ರುಬ್ಕೋಬೇಕು. ಹಾಗೆ ಎಣ್ಣೆಗೆ ಫ್ರೈ ಮಾಡಲಿಕ್ಕೆ ನಾನು ಮಸಾಲೆ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೆ. ಸೊ ಈ ಥರ ಚೆನ್ನಾಗಿ ರುಬ್ಬಿಟ್ಕೊಂಡು ಪನ್ನೀರನ್ನ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಬಟಾಣಿ ಕಾಳನ್ನು ಟೇಸ್ಟ್ ಕೊಡುತ್ತೆ ಅದು, ಬಟಾಣಿ ಕಾಳು ಇಟ್ಕೋಬೇಕು ನೀವು. ಅದು ಪನ್ನೀರ್ ಮಾಡಲಿಕ್ಕೆ ಬಟಾಣಿ ಕಾಳು ತುಂಬ ಚೆನ್ನಾಗಿರುತ್ತೆ. ಸೊ ಎಣ್ಣೆಗೆ ಮಸಾಲೆ ಐಟಮ್ಸ್ ಎಲ್ಲ ಹಾಕಿ ಆನಿಯನ್ ಪ್ಯೂರಿ ಏನಿತ್ತು ಅದನ್ನು ನಾನು ಚೆನ್ನಾಗಿ ಕಲಿಸ್ಕೋಬೇಕು, ಎಣ್ಣೆ ಜೊತೆಗೆ ಮಿಂದಬೇಕದು. ಅದಾದ ನಂತರ ಅರಿಶಿನ ಪುಡಿ, ಚಿಲ್ಲಿ ಪೌಡರ್, ಕೊರಿಯಾಂಡರ್ ಪೌಡರ್ ಮತ್ತು ಸಾಲ್ಟ್ ಇಷ್ಟನ್ನು ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಸ್ವಲ್ಪ ಬೆಂದ ಮೇಲೆ ಬಟಾಣಿ ಕಾಳನ್ನ ಹಾಕ್ಕೋಬೇಕು. ಆ್ಯಂಡ್ then tomato ಪ್ಯೂರಿನ ಆ್ಯಡ್ ಮಾಡ್ಕೋಬೇಕು. ಅವೆಲ್ಲ ಚೆನ್ನಾಗಿ ಕಲಸಿ ಮೇಲೆ ಆಯಿಲ್ ಬರಬೇಕು. ಬೆಂದು ನಾವೇನು ಮಿಕ್ಸ್ ಮಾಡಿರ್ತೀವಿ ಆಯಿಲೆಲ್ಲ ಸ್ವಲ್ಪ ಮೇಲೆ ಬಂದಮೇಲೆ ಪನ್ನೀರನ್ನ ಆ್ಯಡ್ ಮಾಡ್ಕೊಂಡು ಕಲಿಸ್ಕೊಂಡು ತಿನ್ಬೋದು. ಸೊ ಟೆನ್ ಮಿನಿಟ್ಸ್ ಲಾಸ್ಟಲ್ಲಿ ವೇಟ್ ಮಾಡಿದ್ರೆ Paneer gravy ರೆಡಿ ಆಗುತ್ತೆ. Thank you so much for watching.